ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಹೊನ್ನಾಳಿ ನಗರದ ಅಭಿನೇತ್ರಿ ಡ್ಯಾನ್ಸ್ ಅಕಾಡೆಮಿ ಸಭಾಂಗಣದಲ್ಲಿ ತಾಲೂಕು ಶರಣ ಸಾಹಿತ್ಯ ಪರಿಷತ್ ವತಿಯಿಂದ ಅಕ್ಕಮಹಾದೇವಿ ಜಯಂತಿ ಹಾಗೂ ದತ್ತಿ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಅಖಿಲ ಭಾರತೀಯ ಶರಣ ಸಾಹಿತ್ಯ ಪರಿಷತ್, ತಾಲೂಕು ಶರಣ ಸಾಹಿತ್ಯ ಪರಿಷತ್, ಕದಲಿ ಮಹಿಳಾ ವೇದಿಕೆ ಇವರ ಸಹಯೋಗದಲ್ಲಿ ಶಿವಶರಣೆ ಅಕ್ಕಮಹಾದೇವಿ ಜಯಂತಿ ಹಾಗೂ ದತ್ತಿ ಉಪನ್ಯಾಸ ಕಾರ್ಯಕ್ರಮವನ್ನು ಹೊನ್ನಾಳಿ ಪಟ್ಟಣದ ಅಭಿನೇತ್ರಿ ಡ್ಯಾನ್ಸ್ ಅಕಾಡೆಮಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶರಣೆ ಶಾರದರವರು ಅಕ್ಕಮಹಾದೇವಿ ಬಗ್ಗೆ ವಿವರವಾಗಿ ಅನುಭವಗಳನ್ನು ಹಂಚಿಕೊಂಡರು. ಇನ್ನು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಶರಣ ಡಾಕ್ಟರ್ ಲೋಕೇಶ್ ಎಂ ಆರ್ ಅವರು ಅಕ್ಕಮಹಾದೇವಿ ಮಹಾಭಕ್ತಿವಂತೆ ಹಾಗೂ ಶ್ರೀಶೈಲ ಮಲ್ಲಿಕಾರ್ಜುನನನ್ನು ವಚನಗಳಿಂದ ಒಲಿಸಿಕೊಂಡವರು, ಮಹಾಶರಣೆ ಹಾಗೂ ಮಹಿಳೆಯರಿಗೆ ಸಮಾನ ಹಕ್ಕನ್ನು ಕೊಡಿಸುವಲ್ಲಿ ಮುಖ್ಯ ಪಾತ್ರ ವಹಿಸಿದವರು ಅಕ್ಕಮಹಾದೇವಿ ಎಂದು ತಿಳಿಸಿದರು. ಹಾಗೂ ಈ ಸಂದರ್ಭದಲ್ಲಿ ವಿವಿಧ ಸಂಗೀತ ಕಾರ್ಯಕ್ರಮಗಳು ಮಕ್ಕಳಿಂದ ನಡೆದವು.
ಶೃಂಗಾರ ನೀರಿಗೆ ನೈದಿದೆ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ, ನೀರಿಗೆ ನೈದಿದೆ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ, ಕೂಡಲ ಸಂಗಮನ ಶರಣರ ಸಲಿಗೆ, ಕೂಡಲ ಸಂಗಮನ ಶರಣರ ಸಲಿಗೆ, ವಿಭೂತಿಯೇ ಶೃಂಗಾರ, ವಿಭೂತಿಯೇ ಶೃಂಗಾರ ನೀರಿಗೆ ನೈದಿಲೆ, ನೀರಿಗೆ ನೈದಿಲೆ, ನೀರಿಗೆ ನೈದಿಲೆ ಶೃಂಗಾರ.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ ಶೇಕಡ ನೂರರಷ್ಟು ಪರಿಹಾರ ಖಚಿತ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಾಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Moga Sultan B Pathan, M S general surgeon, C O L J B ಆಸ್ಪತ್ರೆ, mobile number nine double eight double zero four nine zero nine three.
ಕಾರ್ಯಕ್ರಮವನ್ನು ಆಯೋಜಿಸಿರೋದು ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನನಗೆ ಬಹಳ ಸಂತೋಷವನ್ನು ನೀಡಿದೆ. ಮತ್ತೆ ಅದರೊಟ್ಟಿಗೆ ಅವರು ಅಭಿನೇತ್ರಿ, ನೃತ್ಯ ಮತ್ತೆ ಸಂಗೀತ ಅಕಾಡೆಮಿಯನ್ನ ಹೊಂದಿ ನಾನೇನೋ ಅಂದ್ಕೊಂಡಿದ್ದೆ. ಬಹಳ ನನಗೆ ಬಹಳ ಇವತ್ತು ಸಂತೋಷ ಆಗಿರೋ ವಿಚಾರ ಅಂದ್ರೆ, ಈ ಅಕಾಡೆಮಿಯ ಮೂಲಕ ಈ ಶಿವಶರಣರ ವಚನಗಳನ್ನ ಗಾಯನ ಮಾಡಿಸುತ್ತಾ ಅದನ್ನ ನಾಡಿನಾದ್ಯಂತ ಪ್ರಸರಣೆ ಮಾಡ್ತಕ್ಕಂಥದ್ದು ಅವರು ಕದಳಿ ಮಹಿಳಾ ವೇದಿಕೆ ಮತ್ತು ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷತರ ಆಗಿರ್ತಕ್ಕಂಥದ್ದು ಸಾರ್ಥಕ ಆಗಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೇಡಮ್, ನಿಜಕ್ಕೂ ಕೂಡ ನೀವು ಈ ಕಾರ್ಯಕ್ರಮ ಅದ್ರ ಜೊತೆ ಜೊತೆಯಲ್ಲಿ ಈ ತರದ ನೃತ್ಯ ಮತ್ತೆ ಶರಣ ವಚನ ಗಾಯನ, ಅದರ ಮೂಲಕ ಈ ವಚನ ತತ್ವಗಳನ್ನ ದಿನನಿತ್ಯ ಹಂಗೆ ಪ್ರಸಾರ ಮಾಡಿ ಹೆಚ್ಚು ಹೆಚ್ಚು ಇದಕ್ಕೆ ನೀವು ಆದ್ಯತೆ ಮತ್ತು ಒತ್ತನ್ನ ಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮಗೆ ಮನವಿ ಮಾಡ್ಕೊಳ್ತೀನಿ. ಇವತ್ತು ವಿಶೇಷವಾಗಿ ಅಹಿಂಸಾ ದಿನ, ಮಹಾವೀರ ಜಯಂತಿ ಕೂಡ ಇವತ್ತು ರಾಷ್ಟ್ರಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಟೋಟಲಿ ಇವತ್ತು ಹೇಳ್ಬೇಕು ಅಂತ ಹೇಳಿದ್ರೆ ಒಟ್ಟಾರೆಯಾಗಿ ಇವತ್ತು ನಾವು ಯಾವಾಗಲೂ ಕೂಡ ಹಿಂಸೆಯನ್ನು ಮಾಡಬಾರ್ದು. ಹಿಂಸೆಯನ್ನು ಮಾಡಿದ್ದೆ ಆದ್ರೆ ನಾವು ಈ ಅಕ್ಕಮಹಾದೇವಿಗೂ ಮತ್ತೆ ಮಹಾವೀರ ಇದು ಮಾಡಿದ ಅಪರಾಧ ಅನ್ನೋ ಭಾವನೆ ನಮ್ಮಲ್ಲಿ ಕಾಡಬೇಕಾಗಿದೆ. ಇವತ್ತೆಲ್ಲರೂ ಕೂಡ ಸೌಹಾರ್ದತೆಯಿಂದ ನಾವು ಒಟ್ಟಿಗೆ ಸಾಗೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ಮಕ್ಕಳಂತೂ ನಾವೆಲ್ಲರೂ ಕೂಡ ಈಗ ಒಂದೇ ಕುಟುಂಬ. ವಚನ ಸಾಹಿತ್ಯ ಅನ್ನೋದು ಏನಿದೆಯೋ ಒಂದ್ ರೀತಿ ವಚನಗೋಷ್ಠಿ, ಅನುಭವ ಮಂಟಪ ಅಂತೆಲ್ಲ ನಾವು ಕರಿತಾ ಇದೀವಲ್ಲ, ಇದೇ ರೀತಿ ಇದೇ ವಚನ ಮಂಟಪ ಈಗ ಏನ್ ನಾವು ಕುತ್ಕೊಂಡು ಚರ್ಚೆ ಮಾಡ್ತಾ ಇದೀವೋ ಇದೇ ವಚನ ಮಂಟಪ. ಒಂದಿಷ್ಟು ಸಹಸ್ರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಇದ್ರು.
ಹೀಗೆ ಕೇಳ್ತಾ ಇದ್ರು, ಚರ್ಚೆ ಮಾಡ್ತಾ ಇದ್ರು. ಚರ್ಚೆಯ ಜೊತೆಗೆ ಏನಾದ್ರು ತಪ್ಪಿದ್ರೆ ಮತ್ತೊಂದು ವಚನ ಸೃಷ್ಟಿ ಆಗ್ತಾ ಇತ್ತು, ಮತ್ ಮರು ಪರೀಕ್ಷೆಗೆ ಒಳಪಡಿಸ್ಕೊಳ್ತಾ ಇದ್ರು. ಕೂತಿರೋದು ನಾವೆಲ್ಲ ಕೂತರ ಆತ್ಮಾವಲೋಕನ ಮಾಡ್ಕೋಬೇಕು. ಅಂದ್ರೆ ಬಹಳ ಸೊಗಸಾಗಿ ಇವತ್ತು ಶಾರದಾ ಕೊಳಗಟ್ಟಿಗೆ ಮೇಡಮ್ ಅವರು ಈ ಶ ನಮಗೆ ಅಕ್ಕಮಹಾದೇವಿಯ ಬಾಲ್ಯದಿಂದ ಐಕ್ಯದವರೆಗೆ ಒಂದು ವಿಚಾರವನ್ನು ಬಿಡದೆ ಇನ್ನೂ ಸಿಕ್ಕಿದ್ರೆ ಸಾಕಷ್ಟು ವಿಷಯಗಳನ್ನು ವ್ಯಕ್ತಪಡಿಸ್ತಾ ಇದ್ರು. ಅದು ಸಾಗರನೇ. ಅಕ್ಕಮಹಾದೇವಿಯ ವಿಚಾರವಾಗಿ ಹೇಳೋದು ಅಂದ್ರೆ ಅಷ್ಟು ಸುಲಭ ಅಲ್ಲ. ಅಕ್ಕಮಹಾದೇವಿಯ ಬಗ್ಗೆ ಅದರಲ್ಲೂ ಪುರುಷರು ಮಾತನಾಡ್ತಕ್ಕಂಥದ್ದು ಬಹಳ ದೊಡ್ಡ ಧೈರ್ಯ ಬೇಕು, ಅಷ್ಟು ಸುಲಭ ಅಲ್ಲ. ಅಕ್ಕಮಹಾದೇವಿಯನ್ನು ನಾವು ಅಕ್ಕಮಹಾದೇವಿ ವಿಷಯವನ್ನು ಮಾತನಾಡ್ ನೀವು ಮಹಿಳೆಯರು ಮಾತಾಡ್ಬೋದು ಮುಖ್ಯವಾಗಿ, ಆದ್ರೆ ಪುರುಷರು ಮಾತನಾಡ್ತಕ್ಕಂಥದ್ದು ಬಹಳ ಕಷ್ಟ. ಯಾಕೆ ಕಷ್ಟಪ್ಪ ಅಂದ್ರೆ ಇದು ಪುರುಷ ಪ್ರಧಾನ ಸಮಾಜ, ಮಹಿಳೆಯರಿಗೆ ಸ್ವಾತಂತ್ರ್ಯ ಇಲ್ಲಪ್ಪ, ಮಹಿಳೆಯರು ನಮ್ಮ ವಿರುದ್ಧವಾಗಿ ಮಾತನಾಡಬಾರ್ದು ಅನ್ನೋ ಕಾರಣದಿಂದ ನಾವೇ ಒಂದು ಧರ್ಮವನ್ನು ಮಾಡ್ಕೊಂಡು ನೀವು ಮಾತಾಡಬಾರ್ದಪ್ಪ, ಎಲ್ಲಿರ್ಬೇಕು, ನಾಲ್ಕು ಗೋಡೆಯ ಮಧ್ಯೆನೇ ಇರ್ಬೇಕು ಅನ್ನೋ ಸ್ಥಿತಿಯನ್ನ ನಿರ್ಮಾಣದ ನಿರ್ಮಾಣ ಮಾಡಿದ ಕಾಲಘಟ್ಟ. ಅದನ್ನ ಧರ್ಮ ಗ್ರಂಥನು ಕೂಡ ಅದನ್ನೇ ಬೋಧಿಸಿದ್ರು. ನಪುತ್ರಂ ಗತಿರ್ನಾಸ್ತಿ, ಪುತ್ರ ಇಲ್ಲದೆ ಹೋದ್ರೆ, ಗಂಡು ಮಗ ಇಲ್ಲದೆ ಹೋದ್ರೆ ತಂದೆ ತಾಯಿಗಳಿಗೆ ಮೋಕ್ಷ ದೊರೆಯಲ್ಲ. ಹೆಣ್ಮಕ್ಳು ಏನ್ ಮಾಡ್ಬೇಕು, ಹೆಣ್ಮಕ್ಳು ಹುಟ್ಟಬಾರ್ದು ಅನ್ನೋ ಸ್ಥಿತಿ ಅದು. ಅದನ್ನ ನಾನು ಹೇಳ್ತಾ ಇಲ್ಲ, ಧರ್ಮನೇ ಹೇಳ್ತಾ ಇಲ್ಲ. ಮನುಸ್ಮೃತಿ ಇದೆಯಲ್ಲ, ಮನುಸ್ಮೃತಿ ಹುಟ್ಟಿದ ತಕ್ಷಣ ತಂದೆ ತಾಯಿ ಅಧೀನದಲ್ಲಿರ್ಬೇಕು. ಯೌವನದಲ್ಲಿ ತಂದೆ ತಾಯಿ, ಮತ್ತೆ ಮದುವೆಯ ನಂತರ ಗಂಡನ ಅಧೀನದಲ್ಲಿ, ನಂತರ ಸಾಯುವ ಸಂದರ್ಭದಲ್ಲಿ ಮಕ್ಕಳ ಅಧೀನ, ಈ ಥರದ್ದೆಲ್ಲ ಒಂದು ಆ ಪಟ್ಟು ನಿಟ್ಟಿನ ನಿಯಮಗಳನ್ನ ಮಾಡಿತ್ತು. ಹಾಗಾದ್ರೆ ಸ್ತ್ರೀಗೆ ಎಲ್ಲಿದೆ ಸ್ವಾತಂತ್ರ್ಯ? ಸ್ತ್ರೀಗೆ ಸ್ವಾತಂತ್ರ್ಯ ಇಲ್ಲ, ನೀವು ಕೂತ್ಕೊಳ್ಳಕ್ ಆಗ್ತಿರ್ಲಿಲ್ಲ ಹಿಂಗೆ. ಇದನ್ನೇ ಡಿಸ್ಕಸ್ ಮಾಡಿದ್ದವರು ವಚನಕಾರರು, ಇದನ್ನೇ ಚರ್ಚೆ ಮಾಡಿದ್ದು. ಹೆಣ್ಣು ಮಕ್ಕಳಿಗೆ ಅವಕಾಶ ಪೂಜೆ ಮಾಡಂಗಿರ್ಲಿಲ್ಲ. ಇವತ್ತೆಲ್ಲ ನೀವು ಪೂಜೆ ಮಾಡು ಎಲ್ಲ ನೀನ್ ಯಾರು ಅನ್ನೋದನ್ನ ಕಂಡ್ಕ, ಮೊದಲು ನಾವ್ ಯಾರು ಅನ್ನೋದನ್ನ ಬೆಳಗು ಅಂತ ನಿರ್ವಾಣ ಬಡವರು ಹೇಳಿದ್ರು. ತೆರೆಯ ಸರಿಸಿ ನಿರ್ವಾಣವನ್ನ ಬೆಳಕನ್ನ ಕಂಡು ನಮ್ಮ ಒಳಗಡೆ ಎಲ್ಲಿದ್ದಾರೆ ದೇವರು? ಸುಮ್ ಸುಮ್ನೆ ನೀವು ಯಾಕೆ ಬಟ್ಟೆಯಲ್ಲಿ ಮರೆಮಾಚಿ ನೀವು ಮಾತಾಡ್ತಾ ಇದ್ದೀರಿ ಹೆಣ್ಣು ಗಂಡು ಅಂತ? ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ, ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ, ಆತ್ಮ ಒಂದೇ ಅದು, ಹೆಣ್ಣು ಗಂಡಿನ ಭೇದ ಯಾವುದೂ ಇಲ್ಲ. ನೀವು ಪ್ರಶ್ನೆ ಮಾಡ್ತಾ ಇದ್ದಾರೆ, ಅದು ಉತ್ತರಿಸ್ತಾ ಇದ್ದಾರೆ ಸಮಾಜಕ್ಕೆ. ನಾವು ಕಂಡ್ಕೋಬೇಕಾಗಿದೆ ಇಲ್ಲಿ ಹೆಣ್ಣು ಗಂಡು ಭೇದನೇ ಇಲ್ಲ. ಪುರುಷ ಎಷ್ಟು ಸಮಾನನೋ ಹೆಣ್ಣು ಕೂಡ ಅಷ್ಟೇ ಸಮಾನ. ಯಾರು ವ್ಯತ್ಯಾಸನೇ ಇಲ್ಲ ಇಲ್ಲಿ. ಈಗ ಎಲ್ಲಾ ರಂಗದಲ್ಲಿ ಮಹಿಳೆಯರಿದ್ದಾರೆ. ಮಕ್ಕಳಿಗೆ ಓದಿಸ್ಬೇಕು, ಚಿಕ್ಕ ಚಿಕ್ಕ ಮಕ್ಕಳಿಗೆ ವಿಮಾನ ಓಡಿಸ್ತಾರೆ, ವಿಮಾನದಲ್ಲಿ ವಿಮಾನ ಓಡಿಸ್ತಾರೆ. ಇನ್ನೊಂದು ಲೋಕ ಇದೆ, ಸ್ಪೇಸ್ ಇದೆ, ಸುನೀತಾ ವಿಲಿಯಮ್ಸ್ ಒಂಬತ್ತು ತಿಂಗಳು ಅಲ್ಲಿ ಒಳಗಡೆ ಇದ್ದು ಆಹಾರ ಇಲ್ಲ, ಏನಿಲ್ಲ, ಬೇರೆ ಲೋಕ. ಗಂಡು ಮಕ್ಕಳು ಏನ್ ಸಾಧನೆ ಮಾಡೋದು ಅದನ್ನ ಮೀರಿದ ಸಾಧನೆಯನ್ನ ಸಾಧನೆಯನ್ನ ಹೆಣ್ಮಕ್ಳು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಕಾರಣ ಈ ತರದ ವೈಚಾರಿಕ ಪ್ರಜ್ಞೆಯನ್ನ ಮೂಡಿಸಿದ ಅಕ್ಕಮಹಾದೇವಿ. ಅಕ್ಕಮಹಾದೇವಿ ಇಲ್ಲದೆ ಹೋಗಿದ್ರೆ ಈ ತರದ ವೈಚಾರಿಕ ಜ್ಞಾನ, ಆಧ್ಯಾತ್ಮಿಕ ಸಾಧನೆ ಸಿಗ್ತಾ ಇರ್ಲಿಲ್ಲ. ಹೆಣ್ಮಕ್ಳು ಪೂಜೆನೆ ಮಾಡಂಗಿಲ್ಲ ಅಂದ್ರೆ ನೀವು ಯಾಕೆ ದೇವ್ರ ದೇವ್ರ ಮಾಡಕ್ ಹೋಗ್ತೀರಿ? ಮತ್ತೆ ಗಂಡ್ಮಕ್ಳೇ ಪೂಜಿಸ್ಬೇಕಾಗಿತ್ತು. ನೋಡಿ, ನಾನು ಕೂಡ ನಿನ್ ನಿನ್ನಂಗೆ ಆಧ್ಯಾತ್ಮವನ್ನ ಮೀರಬಲ್ಲೆ, ದೇವರನ್ನ ಕಂಡುಕೊಳ್ಳಬಲ್ಲೆ ಅನ್ನೋದನ್ನ ಅಕ್ಕಮಹಾದೇವಿ ತೋರಿಸ್ಕೊಡ್ತಾರೆ. ಸುಮ್ ಸುಮ್ನೆ ಬರಲ್ಲ ಅದು. ತನ್ನ ಒಳಗಡೆ ಬೆಳಕನ್ನು ಕಂಡ್ಕೋಬೇಕು. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವನ್ನ ಕಳಸವಯ್ಯ. ಹಿಂಗಿದ್ರೆ ನಿಮಗೆ ದೇವ್ರು ಕಾಣ್ತಾನೆ. ಏನಂದ್ರೆ ಎಲ್ಲೆಲ್ಲ ಹೋಗಿ ಅರಸ್ಬೇಡಿ, ದೇವ್ರು ಎಲ್ಲೂ ಸಿಗಲ್ಲ. ನಿಮ್ ಒಳಗಡೆ ದೇವಾಲಯ ಮಾಡ್ಕೊಳ್ಳಿ. ದೇವಾಲಯ ಮಾಡ್ಕೊಳ್ಳೋದು ಅಷ್ಟು ಸುಲಭನಾ? ನಿಮ್ಮಲ್ಲಿ ಏನೇನೆಲ್ಲ ಕಲ್ಮಶಗಳಿದಾವ, ನನ್ನ ಮಕ್ಕಳಿಗೆ ಮಾಡ್ಬೇಕು, ಗಂಟು ಮಾಡ್ಬೇಕು, ನನ್ನ ಗಂಡನ ಚೆನ್ನಾಗಿ ನೋಡ್ಕೋಬೇಕು. ಇವು ಇವು ಈ ತರದ ಕಲ್ಮಶಗಳಿದ್ರೆ ಕಿತ್ತೊಗಿರಿ, ಪವಿತ್ರ ಆಗುತ್ತೆ ದೇಹ. ಆ ಸಂದರ್ಭದಲ್ಲಿ ತನ್ನಿಂತಾನಾಗೆ ದೇವರಲ್ಲಿ ಬಂದು ಕುತ್ಕೊಳ್ತಾನೆ. ಇದೇ ದೇವರಾಗ ಅಕ್ಕಮಹಾದೇವಿ ಆಗಿದ್ದದು ಅರಿವು, ಅದು ಬೆಳಗು, ಮೈಸಿರಿ. ಅದು ಕೈಸಿರಿ ಅಂತ ಕೊಂಡ್ಕೋಬಹುದು, ಮೈಸಿರಿ ಇದೆಯಲ್ಲ ಅದು ಒಳಗಡೆ ಒಂದು ಬೆಳಗಿದೆ. ಮೈಸಿರಿ ಅಂದ್ರೆ ಅಷ್ಟು ಸುಲಭ ಅಲ್ಲ ಅದು. ಸೌಜನ್ಯ, ಸೌಮ್ಯ, ಆ ತರದವನ್ನು ನಾವು ನಿರೀಕ್ಷೆ ಮಾಡ್ತೀವಿ. ಕೈ ಅದೇ ಮೈಸಿರಿ, ಇನ್ನೇನು ಅಲ್ಲ. ಈ ತಪಸ್ಸು ಆಧ್ಯಾತ್ಮ ಕುತ್ಕೊಂಡು ಏನು ಮಾಡಕ್ ಹೋಗ್ಬೇಡಿ. ಏನಂದ್ರೆ ಸತ್ಯವನ್ನು ನುಡಿರಿ, ತಾಳ್ಮೆಯಿಂದ ಇರಿರಿ, ಇನ್ನೊಬ್ಬರಿಗೆ ತೊಂದರೆ ಕೊಡಬೇಡ್ರಿ, ಅದೇ ಆಧ್ಯಾತ್ಮ ಅಂತ. ನೀವು ಹಂಗಿರಪ್ಪ ಆಗ್ಬಿಡ್ತೀರಿ. ಆ ಥರದ ಅಕ್ಕಮಹಾದೇವಿ ತನ್ನ ವಚನಗಳ ಮೂಲಕ ದೈವತ್ವವನ್ನ ಕಂಡುಕೊಂಡು ಪುರುಷ ಪ್ರಧಾನ ಸಮಾಜಕ್ಕೆ ಸೇರ್ಕೊಂಡು ಪುರುಷರಷ್ಟೇ ಅವಕಾಶಗಳು ಸಿಕ್ಕರೆ ಅವಕಾಶ ನಮಗೆ ಸಿಗ್ತಾವ ಸಾಕಷ್ಟು. ಅಕ್ಕಮಹಾದೇವಿಗೆ ಅವಕಾಶ ಇರಲಿಲ್ಲ. ಯಾಕಂದ್ರೆ ರಾಜನ ವಿರುದ್ಧ ಎಲ್ಲ ಹೋಗೋ ಸಾಧ್ಯತೆ ಇದೆ. ರಾಜ್ಯ ಏನು ಹೇಳ್ತಾನೆ ಅದು ಆಜ್ಞೆ, ಅವಳು ಧಿಕ್ಕರಿಸಿದ್ರೆ ಕೊಲೆ ಅಂತಂದ್ರೆ ಅಕ್ಕಮಹಾದೇವಿ ತೊರೆದು ಬಿಡ್ತಾಳೆ. ಈ ಲೌಕಿಕ ಅಲ್ಲ, ನೀವೆಲ್ಲ ನನ್ನನ್ನು ಕಾಪಾಡಲ್ಲ, ಕಾಪಾಡ್ತಕ್ಕಂಥ ಚನ್ನಮಲ್ಲಿಕಾರ್ಜುನ ಒಬ್ಬರೇ ಅನ್ನುವ ದೃಷ್ಟಿಕೋನವನ್ನು ಇಟ್ಕೊಂಡು ಈ ಏನು ಮಹಿಳೆಯರಿದಾರಲ್ಲ, ಮಹಿಳೆಯರಿಗೆ ದಾರಿ ದೀಪ ನಮ್ಮ ಅಕ್ಕಮಹಾದೇವಿ. ಅಕ್ಕಮಹಾದೇವಿ ಬಗ್ಗೆ ಸಾಗರದಷ್ಟು ಹೇಳ್ಬೋದು, ಅದನ್ನ ಅವಶ್ಯಕತೆ ಇಲ್ಲ. ನಾವೇನಪ್ಪ ಅಕ್ಕಮಹಾದೇವಿ ನಡೆದ ದಾರಿ ಇದೆಯಲ್ಲ, ಆ ದಾರಿಯನ್ನು ಕಂಡುಕೊಂಡು ಆ ಮಾರ್ಗದಲ್ಲಿ ನಡೆಯೋಣ ಅನ್ನೋದು ಇವತ್ತಿನ ಅಭಿಲಾಷೆ. ಆ ಕಾರಣದಿಂದ ನಾವು ಅಕ್ಕಮಹಾದೇವಿ ವಚನಗಳಲ್ಲಿ ಏನ್ ಹೇಳಿದಾರೋ ಅದನ್ನು ಪರಿಪಾಲನೆ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ದೇಹವನ್ನ ಶುದ್ಧಿಗೊಳಿಸ್ಕೊಳ್ಳೋಣ. ಅವಾಗ ಈ ತರದ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸಾರ್ಥಕ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಹೆಚ್ಚು ಮಾತನಾಡ್ಲಿಕ್ಕೆ ಹೋಗದೆ, ಆ, ಬಹಳ ನನಗೆ ಇವತ್ತು ಸಂತೋಷ ಆಗಿದೆ ಅಂತೇಳಿ ಮತ್ತು ಅಧ್ಯಕ್ಷರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV, ಇದು ನಿಮ್ಮ ಧ್ವನಿ.